ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಎಲ್ರಿಗೂ ಗೊತ್ತಿದೆ, ಎಲ್ಲ ಶಿಕ್ಷಕರಿಗೂ ಸಹ ಸಮೀಕ್ಷೆಗೆ ಹಾಕಿದ್ದಾರೆ ಅನ್ನೋದು. ಈ ಸಮೀಕ್ಷೆಗೆ ಬಳಸುವಂತಹ ಕಿಟ್ಗಳನ್ನ ನಿನ್ನೆನೇ ಎಲ್ಲರೂ ಸಹ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಇದರಲ್ಲಿ ಏನು ವಿಶೇಷತೆನೂ ಇಲ್ಲ, ಬಟ್ ಎಲ್ಲ ಯೂಟ್ಯೂಬ್ ಬ್ಲಾಗ್ಸ್ನಲ್ಲೂ ಸಹ ಡ್ರೆಸ್ನ ಎಲ್ಲ ಅನ್ಬಾಕ್ಸ್ ಮಾಡ್ತಾರೆ. ನಾನು ಇವತ್ತು ಈ ಕಿಟ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಫಸ್ಟ್ ನೋಡೋಣ ಈ ಕಿಟ್ ಒಳಗಡೆ ಏನೇನಿದೆ ಅಂತ. ಓಪನ್ ಮಾಡ್ತಾ ಇದ್ದೀನಿ. ಒಂದು ಬುಕ್ ಇದೆ. ಆಮೇಲೆ ಕನ್ನಡ ಸಿಕ್ಕಿರೋದು ನಮಗೆ ಸಮೀಕ್ಷಾ ಕೈಪಿಡಿ. ಈ ಕೈಪಿಡಿನಲ್ಲಿ ಏನಿದೆ ಅಂತ ಹೇಳಿದ್ರೆ, ನಮಗೆ ಮಾರ್ಗಸೂಚಿ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಅದ್ರ ಜೊತೆ ಯಾವ ಜಾತಿ, ಆ ಜಾತಿಯ ಕೋಡ್ನು ಸಹ ಕೊಟ್ಟಿದ್ದಾರೆ. ಇನ್ನ ಈ ಕೈಪಿಡಿನ ಓಪನ್ ಮಾಡಿದಾಗ ಇದ ನಂತರ ಏನು ನಾವು ಸ್ವಯಂ ದೃಢೀಕರಣ ಪತ್ರವನ್ನ ಸಹಿ ಹಾಕ್ಸ್ಕೊಳ್ತೀವಿ ಅದನ್ನು ಸಹ ಇಟ್ಟಿದ್ದಾರೆ. ನೆಕ್ಸ್ಟ್ ಈ ಕೈಪಿಡಿನಲ್ಲಿ ನೋಡ್ಬೋದು, ಪ್ರತಿಯೊಂದು ವಿಷಯಗಳು ಸಹ ಇದರಲ್ಲಿ ಕೊಟ್ಟಿದ್ದಾರೆ. ಜಾತಿ ಇರಬಹುದು, ಜಾತಿಯ ಸಂಖ್ಯೆಗಳ ಇರಬಹುದು, ನೆಕ್ಸ್ಟ್ ನಮಗೆ ಮಾರ್ಗಸೂಚಿಗಳು ಇರಬಹುದು, ಯಾವ್ದಾದ್ಮೇಲೆ ಯಾವ್ದು ಬರುತ್ತೆ, ಏನಿರುತ್ತೆ, ಯಾವುದೇ ಡೌಟ್ ಬಂದರೂ ಸಹ ಈ ಕೈಪಿಡಿಯಲ್ಲಿ ಸೊಲ್ಯೂಷನ್ಸ್ ಇದ್ದೇ ಇದೆ. ನೆಕ್ಸ್ಟು ಕಿಟ್ನಲ್ಲಿ ಫಸ್ಟ್ ನಮಗೆ ಸಿಗ್ತಾ ಇರೋದು ಸಮೀಕ್ಷಾ ಕೈಪಿಡಿ. ಈ ಸಮೀಕ್ಷಾ ಕೈಪಿಡಿಯಿಂದ ಏನು ಉಪಯೋಗ ಅಂತ ಹೇಳಿದ್ರೆ, ಫಸ್ಟ್ ಇದನ್ನ ಓಪನ್ ಮಾಡಿ. ಓಪನ್ ಮಾಡಾದ್ಮೇಲೆ ಇಲ್ಲಿ ಇಂಟ್ರೊಡಕ್ಷನ್ ಪೇಜ್ಗಳೆಲ್ಲ ಇದೆ. ನೆಕ್ಸ್ಟ್ ನಮಗೆ ಬೇಕಾಗಿರುವಂತಹ ವಿಷಯ ಸ್ಟಾರ್ಟ್ ಆಗೋದು ಪೇಜ್ ನಂಬರ್ ಐದರಿಂದ. ಈ ಐದರಿಂದ ಯಾವ ವಿಷಯಗಳು ಇದೆ ಅಂತ ಹೇಳಿದ್ರೆ, ನಾವು ಆ್ಯಪ್ಗೆ ಹೇಗೆ ಲಾಗಿನ್ ಆಗ್ತೀವಿ ಅನ್ನುವಂತಹ ಪ್ರತಿಯೊಂದು ಮಾಹಿತಿಯು ಸಹ ಪೇಜ್ ನಂಬರ್ ಐದರಿಂದ ಪೇಜ್ ನಂಬರ್ ಹನ್ನೆರಡರ ತನಕನೂ ನೀಟಾಗಿ ಕೊಟ್ಟಿದ್ದಾರೆ. ಯಾರಿಗಾದ್ರೂ ಡೌಟ್ಸ್ ಇದ್ರೆ ಈ ಕೈಪಿಡಿನ ಓಪನ್ ಮಾಡಿ ಓದಿದ್ರೆ ಇಲ್ಲೇ ನಿಮಗೆ ಆನ್ಸರ್ ಸಿಗುತ್ತೆ. ನೆಕ್ಸ್ಟ್ ಬರ್ತಾ ಇರುವಂತದ್ದು ಅನುಬಂಧ ಒಂದು ಅಂತ ಇದೆ. ಪೇಜ್ ನಂಬರ್ ಹದಿಮೂರರಿಂದ ಈ ಅನುಬಂಧ ಒಂದಿಂದನ ನೋಡ್ಕೊಳ್ತಾ ಹೋಗಿ. ಇದು ಏನಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿದ್ರೆ, ನಾವು ಪ್ರತಿ ಮನೆಗೆ ಸಮೀಕ್ಷೆಗೆ ಅಂತ ಏನ್ ಭೇಟಿ ಕೊಟ್ಟಾಗ ಕೇಳ್ತೀವಲ್ಲ ಕ್ವಶನ್ಸು, ಆ ಪ್ರತಿಯೊಂದು ಕ್ವಶನ್ಸು ಸಹ ಅನುಬಂಧ ಒಂದರಿಂದ ನಾವು ನೋಡ್ತಾ ಹೋಗಬಹುದು. ಇಲ್ಲೇನ್ ವಿಷಯಗಳಿದೆ ಈ ವಿಷಯಗಳನ್ನೇ ಸಹ ನಾವು ಮೊಬೈಲ್ ಆ್ಯಪ್ನಲ್ಲಿ ಬಳಸ್ಕೊಂಡು ಕ್ವಶನ್ಸ್ನ ಕೇಳ್ತಾ ಎಂಟ್ರಿ ಮಾಡ್ತಾ ಹೋಗೋದು.
ಅನುಬಂಧ ಒಂದರಲ್ಲಿ ನಾವು ಆ್ಯಪ್ನ ಬಳಸ್ಕೊಂಡು ಸಮೀಕ್ಷೆನಲ್ಲಿ ಕೇಳುವಂತಹ ಪ್ರಶ್ನೆಗಳನ್ನು ನಾವು ತಿಳ್ಕೊಳ್ತೀವಿ. ನೆಕ್ಸ್ಟು ಅನುಬಂಧ ಎರಡರಿಂದ ಪೇಜ್ ನಂಬರ್ ಇಪ್ಪತ್ತರಿಂದ ಪೇಜ್ ನಂಬರ್ ಐವತ್ತಾರರ ತನಕ ನಾವು ಆ ಕಾಲಮ್ಗಳ ಒಳಗಡೆ ಯಾವ ಥರ ವಿಷಯಗಳನ್ನು ಎಂಟ್ರಿ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಷಯಗಳು ಡೀಟೇಲ್ಡ್ ಆಗಿ ಕೊಟ್ಟಿದ್ದಾರೆ, ಚೆಕ್ ಮಾಡ್ಕೋಬಹುದು. ಏನೇ ಡೌಟ್ ಬಂದರೂ ಸಹ ಯಾರನ್ನು ಕೇಳೋಕೆ ಹೋಗ್ದಲೆ ಫಸ್ಟ್ ಕೈಪಿಡಿನ ನೋಡ್ಬಿಟ್ರೆ ಅಲ್ಲೇ ನಮಗೆ ಸೊಲ್ಯೂಷನ್ಸು ಸಿಕ್ಬಿಡುತ್ತೆ. ಒಂದು, ಅನುಬಂಧ ಎರಡು ಯಾವುದಕ್ಕೆ ಸಂಬಂಧಪಟ್ಟಿದೆ ಅನ್ನುವಂತಹ ವಿಷಯ ತಿಳಿತು. ನೆಕ್ಸ್ಟು ಅನುಬಂಧ ಮೂರು, ಬಟ್ ಇಲ್ಲಿ ಅಬ್ಸರ್ವ್ ಮಾಡಬೇಕು ಅನುಬಂಧ ಮೂರು ಎ ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿದರೆ ಕರ್ನಾಟಕ ರಾಜ್ಯದಲ್ಲಿ ಗುರುತಿಸಿರುವ ಜಾತಿ ಉಪಜಾತಿಗಳ ಪಟ್ಟಿ ಎಕ್ಸೆಪ್ಟ್ ಎಸ್ ಸಿ ಎಸ್ ಸಿ ಮತ್ತು ಎಸ್ ಟಿನ ಹೊರತುಪಡಿಸಿ ಇನ್ನು ಎಲ್ಲ ಜಾತಿಗಳ ಪಟ್ಟಿಯನ್ನು ಅನುಬಂಧ ಮೂರು ಎನಲ್ಲಿ ನಾವು ನೋಡಬಹುದು. ಪೇಜ್ ನಂಬರ್ ಐವತ್ತೇಳರಿಂದ ಸ್ಟಾರ್ಟ್ ಆಗಿದೆ. ಪೇಜ್ ನಂಬರ್ ಐವತ್ತೇಳರಿಂದ ಪೇಜ್ ನಂಬರ್ ಎಂಬತ್ತೊಂಬತ್ತರ ತನಕ ಜಾತಿಗಳ ಪಟ್ಟಿಗಳನ್ನ ನಾವು ನೋಡಬಹುದು, ಎಸ್ ಸಿ ಎಸ್ ಟಿಯನ್ನ ಹೊರತುಪಡಿಸಿ. ತ್ರೀ ಬಿ ಅನುಬಂಧ ತ್ರೀ ಎನಲ್ಲಿ ಮುಂಚೆನೆ ಹೇಳಿದ್ದೆ ಎಸ್ ಸಿ ಎಸ್ ಟಿನ ಹೊರತುಪಡಿಸಿ ಅಂತ ಹೇಳಿ. ಅನುಬಂಧ ತ್ರೀ ಬಿನಲ್ಲಿ ಎಸ್ ಸಿ ಎಸ್ ಟಿ ಅಥವಾ ಪರಿಶಿಷ್ಟ ಜಾತಿಗಳ ಪಟ್ಟಿಯನ್ನ ಕೊಟ್ಟಿದ್ದಾರೆ. ಪೇಜ್ ನಂಬರ್ ತೊಂಬತ್ತರಿಂದ ಪೇಜ್ ನಂಬರ್ ತೊಂಬತ್ತೈದರ ತನಕ ನೋಡಬಹುದು. ನೆಕ್ಸ್ಟು ಅನುಬಂಧ ತ್ರೀ ಸಿ, ಅನುಬಂಧ three A S C S ಟಿನ ಹೊರತುಪಡಿಸಿ, ಅನುಬಂಧ ತ್ರೀ ಬಿ ಎಸ್ ಸಿಗೆ ಸಂಬಂಧಪಟ್ಟಂತಹ ಜಾತಿಗಳು, ಅನುಬಂಧ ತ್ರೀ ಸಿ ಎಸ್ ಟಿ ಪರಿಶಿಷ್ಟ ಪಂಗಡಗಳ ಪಟ್ಟಿಯನ್ನು ನಾವು ನೋಡಬಹುದು. ಪೇಜ್ ನಂಬರ್ ತೊಂಬತ್ತೊಂಬತ್ತರ ತನಕ ಇದೆ. ನೆಕ್ಸ್ಟ್ ಪೇಜ್ನಲ್ಲಿ ಸಮೀಕ್ಷೆ ಮುಗಿದ ನಂತರ ಸ್ವಯಂ ದೃಢೀಕರಣ ಪತ್ರವನ್ನು ನಾವು ಸೈನ್ ಹಾಕಿಬಿಟ್ಟು ನಾವೇ ಇಟ್ಕೊಳ್ಳುವಂತಹ ಪೇಜ್ನ ನಾವು ನೋಡಬಹುದು. ನೆಕ್ಸ್ಟು ಮೊಬೈಲ್ ಅಪ್ಲಿಕೇಶನ್ನಲ್ಲಿ ಮಾಹಿತಿ ತುಂಬುವ ವಿಧಾನವನ್ನು ಪ್ರತಿಯೊಂದು ಸಹ ಕೊಟ್ಟಿದ್ದಾರೆ. ಪೇಜ್ ನಂಬರ್ ನೂರ ಒಂದರಲ್ಲಿ ಮೊಬೈಲ್ ಅಪ್ಲಿಕೇಶನ್ನಲ್ಲಿ ಮಾಹಿತಿ ತುಂಬುವ ವಿಧಾನ ನಾವು ಮೊದಲು ಸಹ ನೋಡಿದ್ವಿ. ಬಟ್ ಇಲ್ಲಿಂದ ಏನು ನೋಡ್ತೀವಿ ಅಂತ ಹೇಳಿದರೆ ಸ್ಕ್ರೀನ್ಶಾಟ್ ಸಮೇತ ನಾವು ಮಾಹಿತಿಯನ್ನು ಹೇಗೆ ನೋಡ್ತೀವಿ, ಆ್ಯಪ್ನಲ್ಲಿ ಹೇಗೆ ಓಪನ್ ಆಗುತ್ತೆ, ಆ್ಯಪ್ನ ವೆಬ್ ಪೇಜ್ ಹೇಗೆ ತೋರಿಸುತ್ತೆ, ಅದ್ರ ಮುಖಾಂತರ ಇಲ್ಲಿ ಮಾಹಿತಿಯನ್ನು ತುಂಬುವ ವಿಧಾನವನ್ನು ನಾವು ಈ ಕೈಪಿಡಿನಲ್ಲಿ ನೋಡಬಹುದು. ನೆಕ್ಸ್ಟ್ ಲಾಸ್ಟ್ ಏನು ಅಂತ ಹೇಳಿದರೆ ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಇದನ್ನ ಏನು ಮಾಡಬೇಕು ಅಂತ ಹೇಳಿದರೆ, ನಾವು ಸಮೀಕ್ಷೆಗೆ ಹೋದಾಗ ಯಾವ ಮನೆಯಲ್ಲಿ ಬೀಗ ಹಾಕಿರ್ಬೋದು ಅಥವಾ ನಮಗೆ ಸಮೀಕ್ಷೆ ಮಾಡೋದಕ್ಕೆ ಆ ಮನೆ ಸಿಕ್ಕಿರೋದಿಲ್ಲ, ಆ ಮನೆ ನಾವಿನ್ನೂ ಮಾಡಿಲ್ಲ ಅನ್ನೋದನ್ನ ಗುರುತಿಟ್ಕೊಳ್ಳೋದಕ್ಕಾದರೂ ಆಗಿರ್ಬೋದು, ಅಂತಹ ಮನೆಗಳಿಗೆ ಇಂತಹ ಸ್ಟಿಕ್ಕರ್ನ ನಾವು ಹಾಕಿಬಿಟ್ಟು ಗಣತಿದಾರರ ಹೆಸರು, ಮೊಬೈಲ್ ಸಂಖ್ಯೆನ ನಾವು ಬರೆದು ಬರಬೇಕು. ಇಲ್ಲಿ ದಿನಾಂಕ ಇದೆ, ಸಮಯ ಇದೆ, ನಾವು ಆ ಮನೆಗೆ ಭೇಟಿ ಕೊಟ್ಟಂತಹ ದಿನ ದಿನಾಂಕ, ಯಾವ ಸಮಯಕ್ಕೆ ಭೇಟಿ ಕೊಟ್ಟಿದ್ದೀವಿ, ಗಣತಿದಾರರ ಹೆಸರು, ಮೊಬೈಲ್ ಸಂಖ್ಯೆ, ಇಷ್ಟನ್ನು ನಾವು ಬರೆದ್ಬಿಟ್ಟು ಆ ಮನೆಗೆ ಸ್ಟಿಕ್ ಮಾಡಿ ಬರಬೇಕು. ನೆಕ್ಸ್ಟು ಈ ಕಿಟ್ಟಲ್ಲಿ ಇನ್ನೂ ಏನಿದೆ ಅಂತ ಹೇಳಿದರೆ, ಇನ್ನು ಉಳಿದಿರೋದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಸಮೀಕ್ಷೆದಾರರ ಗುರುತಿನ ಚೀಟಿ. ಇಲ್ಲಿ ಫೋಟೋ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮ ಫೋಟೋವನ್ನು ಅಂಟಿಸ್ಕೊಳ್ಳಿ, ಹೆಸರು, ನಿಮ್ಮ ಬ್ಲಾಕ್ ನಂಬರ್, ನಿಮ್ಮ ತಾಲೂಕು, ಜಿಲ್ಲೆಯನ್ನು ಬರೆದುಕೊಳ್ಳಿ. ನೆಕ್ಸ್ಟು ಈ ಟ್ಯಾಗನ್ನು ಹಾಕ್ಕೊಂಡು ಈ ಟ್ಯಾಗ್ನ ಹಾಕ್ಕೊಂಡು ವೇರ್ ಮಾಡಿಕೊಂಡು ಸಮೀಕ್ಷೆಯನ್ನು ಶುರು ಮಾಡಿ.
ಇನ್ನು ಈ ಸಮೀಕ್ಷೆಗೆ ತುಂಬ ಇಂಪಾರ್ಟೆಂಟ್ ಯಾವುದು ಅಂತ ಹೇಳಿದರೆ ಈ ಹ್ಯಾಟು. ಯಾಕೆ ಅಂತ ಹೇಳಿದರೆ ನಾವು ಹೋಗೋದೇ ಬಿಸಿಲಲ್ಲಿ, ಆ ಬಿಸಿಲಿಂದ ಆ ಮಳೆಯಿಂದ ತಡೆಯುತ್ತೆ ಅನ್ನೋದಕ್ಕೆ ನಮಗೆ ಹ್ಯಾಟ್ನ ಕೊಟ್ಟಿದ್ದಾರೆ.
ಇದು ಕಿಟ್ ಅನ್ಬಾಕ್ಸ್ ಮಾಡಿದಾಗ ಸಿಕ್ಕಿರುವಂಥದ್ದು ಸ್ವಯಂ ದೃಢೀಕರಣ ಪತ್ರ, ಕೈಪಿಡಿ, ಸ್ಟಿಕ್ಕರ್ಸ್ ಮತ್ತು I D card, ಅದ್ರ ಜೊತೆ ಪ್ಯಾಕ್. ನಾನು ಹೇಳಿರುವಂತಹ ವಿಷಯಗಳು ನಿಮಗೆ ಸ್ವಲ್ಪನಾದರೂ ಉಪಯುಕ್ತವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಬಟನ್ನ ಒತ್ತಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.